ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೇಗಿದ್ದೀರಾ? ನಾವು 3-4 ದಿವಸ ಲಾಗು ಹಾಕಿಲ್ಲ. ಇವತ್ತು ಬರ್ತಡೇಗೋಸ್ಕರ ಅಂತ ಹಾಕ್ತಾ ಇದ್ದೀನಿ. ನಾವು ಇಲ್ಲಿ ಹೈದ್ರಾಬಾದಲ್ಲಿದ್ದೀವಿ, ನಮ್ಮ ತಂಗಿಯರ ಮನೆಯಲ್ಲಿ. ಅವ್ರ ಮನೆಯಲ್ಲೇ ಬರ್ತಡೇ ಮಾಡ್ತಾಯಿದ್ದೀವಿ, ಬರ್ತಡೇ ಪಾರ್ಟಿ ಮಾಡ್ತಾಯಿದ್ದೀವಿ. ಅವ್ರ ಮನೆಯಲ್ಲಿ ಇದ್ದೀವಿ. 2 ದಿವಸ ಇತ್ತು. ಅವರು ದೇವಸ್ಥಾನ ಹೋಗೋಣಂತ ಕರ್ಕೊಂಡೋದ್ರು. ವೆಂಕಟೇಶ್ ತಿರುಪತಿ ದೇವರು ಇದ್ರಲ್ಲಿ, ವೆಂಕಟೇಶ್ ಸ್ವಾಮಿ ದೇವರು ಚೆನ್ನಾಗಿತ್ತು, ದೊಡ್ಡ ದೇವಸ್ಥಾನ. ಹೋಗಿ ರೆಡಿ ಆಗ್ತಾಯಿದೆ, ಹೋಗ್ತಾ ಇದ್ವಿ. ನಮ್ಮ ಸಿದ್ದು ವಿಡಿಯೋ ಮಾಡ್ತಾ ಇದ್ನ. ನಮ್ಮ ತಂಗಿಯವರು, ತಂಗಿಯವ್ರ ಮನೆಯವರು, ನಾವು ಹೋಗಿದ್ವಿ. ಇವತ್ತಿನ ವ್ಲಾಗು ಹೀಗಿತ್ತು. ಎಲ್ಲರೂ ಬರ್ತಡೇ ವಿಶ್ ಮಾಡಿ, ಎಲ್ಲರೂ ಆಶೀರ್ವಾದ ಇರಲಿ ನಮ್ಮ ಶ್ರದ್ಧಾ ಮೇಲೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ. ದಮ್ ಬಿರಿಯಾನಿ ಮಾಡಿದ್ವಿ ನೋಡಿ, ನೀವು ಟ್ರೈ.
ಖಾರ ಬಿ ಇಲ್ಲತ್ತಾರ, ಸಪ್ಪಗ್ ಬೇಕಿಲ್ಲತ್ತಾರಲ್ಲ, ಖಾರ ಆಗಿಲ್ಲ. ಹಳಿದ ಹಿಂಗೆ ಇರ್ಬೇಕು.
ಹಂಗ ಇದ್ದೇ ಇರ್ತದೆ.
ಹಂಗೆ ಇರ್ತದೆ ಮತ್ತೆ ಕಲಸ್ಕೋಬೇಕಲ್ಲ, ಕಲಸ್ಕೊ.
ಸಾರು ಅದ ಗೊಂಬೆ. ಆ
ಸಾಂಬಾರ್ ಅದ.
ಚಲೋ ಆಗ್ಯದ ನಿಂದು. ತೆಗಿ ಮತ್ತೆ, ಯಾಕೆ ಈಗ ಯಾಕೆ? ಇದು ಅವರು ನಮ್ಮ ತಂಗಿಯರು ಇರೋ ಮನೆ, ಇದು ಬಾಡಿಗೆ ಮನೆ. ಇವಳೇ ನಮ್ಮ ತಂಗಿ. ಇಬ್ರು ತಂಗಿ ಮಕ್ಕಳು, ಮಗಳು ಮಗ. ಈಗ ಗೊತ್ತಾ, ನಮ್ಮ ಮನೇಲಿ ನನ್ನ ಮಗಳು ಬರ್ತಡೇನಿಂದ ದಮ್ ಬಿರಿಯಾನಿ ಮಾಡ್ತಾ ಇದ್ದೀವಿ. ಅವಳಿಗೆ ಬಿರಿಯಾನಿ ತಿನ್ನಲ್ಲ ಅವಳು, ಅವಳಿಗೋಸ್ಕರ ಜೀರಾ ರೈಸ್ ಥರ ಮಾಡಿದ್ವಿ. ಇಲ್ಲಿ ದಮ್ ಕಟ್ಟಿದ್ವಿ. ದಮ್ ತೆಗಿಬಾರ್ದಂತಂದು ದಮ್ ಇವಾಗ ಇಟ್ಟಿದ್ವಿ. ಆಮೇಲೆ ತೋರಿಸ್ತೀನಿ ಹೆಂಗೆ ಬಂದೈತೆ ಅಂತ. ಗೊತ್ತಾ, ನಮ್ಮ ತಂಗಿ ಮನೇಲಿ ಹೈದ್ರಾಬಾದಲ್ಲಿ ನಮ್ಮ ಶ್ರದ್ಧನ್ ಬರ್ತಡೇ ಮಾಡ್ತಾ ಇದ್ದೀವಿ. ತಂಗಿ ಮನೆಗೆ ಬಂದಿದ್ವಿ.
ಕೇಕ್ ಕಟ್ ಮಾಡಕತ್ತೀನಿ,
ಅಣ್ಣ.
ಅದು ಇಲ್ಲ, ಕೆಳಗೆ ಇಲ್ಲಿ ಬೇಡ. ಹೋಗ, ಅದೆಲ್ಲ ಕೊಡು, ಹಾಕೊಡು.
ನಿಂತ್ಕೊಂಬು. ಅಯ್, ಇಲ್ಲಿ ನೋಡು, ಇಲ್ಲೇ ನಿಂದು.
ಏನು? ಹಾ, ಅಂತ ಅಡ್ಲಕ್ಕೆ ಇರ್ಬೇಕು.
ಶಾರ್ಟ್ ಥರ ಇರ್ಬೇಡ.
ಸರಿ ಸರಿ ಸರಿ.
ಏನು? ಸ್ಪೂನು ಕೈಲುಣು.
ಈಗ ಉಣು.
ನೋಡ, ಟೇಸ್ಟ್.
ಇಲ್ಲಿಂದ ಸ್ವಲ್ಪ.